ಹಾಯ್, ಹಲೋ, ನಮಸ್ತೆ, welcome back to Tripura kitchen. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಗಣಕೆ ಸೊಪ್ಪಿನ ಪಲ್ಯವನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಗಣಕೆ ಸೊಪ್ಪು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಕೆಮ್ಮು ಶೀತ ಆದಾಗ ಈ ಸೊಪ್ಪಿನ ಪಲ್ಯ ಮಾಡ್ಕೊಟ್ಟು ನೋಡಿ, ಬೇಗ ಗುಣ ಆಗುತ್ತೆ. ಗಣಕೆ ಸೊಪ್ಪಿನ ಪಲ್ಯಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೂರು ಕಟ್ಟು ಗಣಕೆ ಸೊಪ್ಪು, ಅರ್ಧ ಹೋಳು ತೆಂಗಿನಕಾಯಿ, ಮೂರು ಮೀಡಿಯಂ ಗಾತ್ರದ ಈರುಳ್ಳಿ, ಎರಡು ಗೆಂಡೆ ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಹಸಿಮೆಣಸಿನಕಾಯಿ, ಅರ್ಧ ಲೋಟ ಹಾಲು. ಮೊದಲಿಗೆ ಇದಿಷ್ಟು ಪದಾರ್ಥಗಳನ್ನ ಕಟ್ ಮಾಡ್ಕೊಬಿಡೋಣ. ಕಟ್ ಮಾಡಿ ಆಗಿದೆ. ಇವಾಗ ಒಗ್ಗರಣೆಗಿಡೋಣ. ಗ್ಯಾಸ್ ಆನ್ ಮಾಡೋಣ. ಪ್ಯಾನ್ ಕಾಯಕ್ಕೆ ಇಡ್ತೀನಿ. ಪ್ಯಾನ್ ಕಾದಿದೆ. ನಾಲ್ಕೈದು ಚಮಚ ಎಣ್ಣೆ ಹಾಕೋಣ. ಎಣ್ಣೆ ಕಾದಿದೆ. ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡೋಣ ಇದನ್ನ. ಇದು ಕೆಂಪಗೆ ಆಗೋವರೆಗೆ ಹುರ್ಕೊಳ್ಳೋಣ. ಬೆಳ್ಳುಳ್ಳಿ ಬೆಂದಾಗಿದೆ. ಈರುಳ್ಳಿ ಹಾಕ್ತಾ ಇದ್ದೀನಿ. ಇದನ್ನ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬೇಯಲಿಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಿದ್ದೀನಿ. ಸಾಲ್ಟ್ ಹಾಕೋದ್ರಿಂದ ಬೇಗ ಬೇಯುತ್ತೆ. ಈರುಳ್ಳಿ ಬೆಂದಾಗಿದೆ. ಇವಾಗ ಸೊಪ್ಪು ಹಾಕ್ತಾ ಇದ್ದೀನಿ. ಸೊಪ್ಪು ಬೇಯಲಿಕ್ಕೆ ಒಂದ್ ಲೋಟ ನೀರ್ ಹಾಕ್ತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಬೇಯ್ಲಿ ಸೊಪ್ಪು, ಹಾಗಾಗಿ ಲಿಡ್ ಮುಚ್ತಾ ಇದ್ದೀನಿ. ಏಟ್ ಟು ಟೆನ್ ಮಿನಿಟ್ಸ್ ಬೇಯಿಸೋಣ ಇದನ್ನ. ಸೊಪ್ಪು ಬೆಂದಾಗಿದೆ. ಈಗ ಅರ್ಧ ಲೋಟ ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಹಾಕೋದ್ರಿಂದ ಗಣಕೆ ಸೊಪ್ಪಲ್ಲಿರೋ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಕೊನೆಯದಾಗಿ ಅರ್ಧ ಹೋಳು ಕಾಯಿ ಹಾಕ್ತಾ ಇದ್ದೀನಿ. ಗಣಕೆ ಸೊಪ್ಪಿನ ಪಲ್ಯ ರೆಡಿ ಆಗಿದೆ. ಬೌಲ್ಗೆ ಹಾಕೊಂಡು ಸರ್ವ್ ಮಾಡೋಣ. ಬಿಸಿ ಬಿಸಿ ಅನ್ನದ ಜೊತೆ ಗಣಕೆ ಸೊಪ್ಪಿನ ಪಲ್ಯ ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.